ಪಾತ್ರ ವಿಶೇಷವಾಗಿದೆ. ದೇವಸ್ಥಾನದ ವಿವಿಧ ರೀತಿಯ ಉತ್ಸವಗಳಲ್ಲಿ ಮಲೆಕುಡಿಯರು ಅವಿ ಅವಿರತವಾಗಿ ಶ್ರಮಿಸ್ತಾ ಇದ್ದಾರೆ. ದೇವಸ್ಥಾನದಲ್ಲಿ ನಡೆಯುವಂಥ ಪ್ರತಿ ವರ್ಷ ನಡೆಯುವಂತಹ ಅಷ್ಟಮಿಯ ಈ ಪಲ್ಲಕ್ಕಿ ಉತ್ಸವದಲ್ಲಿ, ಅಷ್ಟಮಿ ಉತ್ಸವದಲ್ಲಿ ಪಲ್ಲಕ್ಕಿಯನ್ನು ಹೊರುವವರು ಕೂಡ ಮಲೆಕುಡಿಯ ಜನಾಂಗದವರೇ. ಅಲ್ಲಿ ಕೂಡ ಅವರ ಪ್ರಾಮುಖ್ಯತೆ ಬಹಳ ವಿಶೇಷವಾಗಿರುವಂಥದ್ದು. ಜೊತೆಗೆ ದೈವ ನೇಮೋತ್ಸವದಲ್ಲಿ ಕೂಡ ಮಲೆಕುಡಿಯರು ತೀರಾ ಅಗತ್ಯವಾಗಿ ಅಲ್ಲಿ ಇರಲೇಬೇಕಾ ಬೇಕಾಗ್ತದೆ. ಈ ಸಂದರ್ಭದಲ್ಲಿ ಕೂಡ ತಮ್ಮ ಜವಾಬ್ದಾರಿಯನ್ನು ಅತ್ಯಂತ ನಿಷ್ಠೆಯಿಂದ, ಪ್ರಾಮಾಣಿಕತೆಯಿಂದ ಅವರು ಮಾಡ್ತಾರೆ. ಎಲ್ಲದಕ್ಕೂ ಮಿಗಿಲಾಗಿ ತಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಸುಬ್ರಹ್ಮಣ್ಯ ಕ್ಷೇತ್ರದ ವಿಶೇಷ ಏನು ಅಂತ ಕೇಳಿದರೆ ಅಲ್ಲಿಯ ಬ್ರಹ್ಮರಥ. ವಾರ್ಷಿಕ ಜಾತ್ರೆಯ ದಿವಸ ಆ ಬ್ರಹ್ಮರಥವನ್ನು ಆ ಬೆಟ್ಟದಿಂದ, ಪುಷ್ಪಗಿರಿ ಬೆಟ್ಟದಿಂದ ಬೆತ್ತವನ್ನು ತಂದು ಬಹಳ ನಾಜೂಕಾಗಿ ನೇಯ್ಗೆ ಮಾಡುವವರು ಅಲ್ಲಿಯ ಸ್ಥಳೀಯ ಮೂಲ ನಿವಾಸಿಗಳಾದ ಮಲೆಕುಡಿಯರು. ಆವಾಗ ಅವರು ಅಲ್ಲಿನ ಆ ಸಂದರ್ಭದ ಕಟ್ಟುಕಟ್ಟಲೆಗಳನ್ನು ಬಹಳ ವ್ಯವಸ್ಥಿತ ರೀತಿಯಲ್ಲಿ ಆ ವ್ರತವನ್ನು ಮಾಡಿಕೊಂಡು ಅದನ್ನು ಕಟ್ಟುವಂಥದ್ದನ್ನು ಮಾಡ್ತಾರೆ. ಹಾಗಾಗಿ ಅದಕ್ಕೆ ಒಂದು ಹಿನ್ನೆಲೆ ಕೂಡ ಇದೆ. ಧಾರ್ಮಿಕ ವಿಧಿವಿಧಾನದ ಅಷ್ಟಮಂಗಲದಲ್ಲಿ ಕೂಡ ಈ ರೀತಿಯ ಒಂದು ಪ್ರಸ್ತಾಪ ಆಗಿದೆ. ಹಾಗಾಗಿ ಪರಂಪರಾಗತವಾಗಿ ಮಲೆಕುಡಿಯರಿಗೂ ಆ ದೇವಸ್ಥಾನಕ್ಕೂ ಬಾಂಧವ್ಯ ಇರುವಂಥದ್ದು ನಾವು ಗಮನಿಸಬೇಕಾಗಿದೆ. ಈ ಎಲ್ಲ ರೀತಿಯ ಉದ್ದೇಶದ ಹಿನ್ನೆಲೆಯಲ್ಲಿ ಮಲೆಕುಡಿಯರಿಗೆ ವಿಶೇಷವಾಗಿ ಸರ್ಕಾರ ಎಸ್ ಸಿ ಎಸ್ ಟಿಗಳಿಗೆ ವ್ಯವಸ್ಥಾಪನಾ ಸಮಿತಿಯಲ್ಲಿ ಒಂದು ಸ್ಥಾನವನ್ನು ಮೀಸಲಿರಿಸಿದೆ. ನಾವು ಈಗ ಕೇಳುವಂಥದ್ದು, ಮೂಲತಃ ಈ ದೇವಸ್ಥಾನ ಮಲೆಕುಡಿಯರದ್ದೇ ಆಗಿರುವುದರಿಂದ ಮಲೆಕುಡಿಯರೇ ಈ ದೇವಸ್ಥಾನದ ನಿರ್ಮಾಣಕ್ಕೆ ಕಾರಣಕರ್ತರಾಗಿರುವುದು. ಅದೇ ರೀತಿಯಾಗಿ ಮಲೆಕುಡಿಯ ಸಮುದಾಯದ, ನಾನು ಆಗ ಹೇಳಿದಾಗೆ ಕುಕ್ಕೆ ಮತ್ತು ಲಿಂಗ ಅನ್ನುವ ಇಬ್ಬರು ವ್ಯಕ್ತಿಗಳಿಂದ ಈ ದೇವಸ್ಥಾನ ನಿರ್ಮಾಣ ಆಗಿರುವಂತಹದ್ದು. ಇವರು ಇಬ್ಬರು ದೈವಿ ಶಕ್ತಿಗಳು. ಹಾಗಾಗಿ ಮಲೆಕುಡಿಯರಿಗೆ ಕಾಯಮಾಗಿ ವ್ಯವಸ್ಥಾನ ವ್ಯವಸ್ಥಾಪನಾ ಸಮಿತಿಯಲ್ಲಿ ಒಂದು ಸ್ಥಾನವನ್ನು ಮೀಸಲಿಡಬೇಕು. ಈಗಾಗಲೇ ಸರ್ಕಾರದ ಮುಜರಾಯಿ ಇಲಾಖೆಯಿಂದ ಸಂಬಂಧಪಟ್ಟಂತೆ ಹೊಸ ಸಮಿತಿ ರಚನೆಗೆ ಇದು ಕಾಲ್ಫರ್ ಮಾಡಿದ್ದಾರೆ. ಹಾಗಾಗಿ ಒಂದು ಸ್ಥಾನವನ್ನು ಅಲ್ಲಿ ಸ್ಥಳೀಯರಿಗೆ ಇಡಬೇಕು ಅಂತ ಕೂಡ ಅದರಲ್ಲಿ ಉಲ್ಲೇಖ ಇದೆ. ಆ ಒಂದು ಸ್ಥಾನವನ್ನು ಮಲೆಕುಡಿಯರಿಗೆ ಕಾಯಮಾಗಿ ಇಡಬೇಕು. ಎಸ್ ಸಿ ಆರ್ ಎಸ್ ಟಿಗೆ ಒಂದು ಇಡ್ತಾರೆ, ನಾವು ಕೇಳುವಂಥದ್ದು ಒಂದು ಕಾಯಂ ಸ್ಥಾನವನ್ನು ಮಲೆಕುಡಿಯರಿಗಾಗಿ ಮೀಸಲಿಡಬೇಕು ಅಂತ ಉದ್ದೇಶವನ್ನು ನಾನು ಈಗಾಗಲೇ ಹೇಳಿದೆ. ಹಾಗಾಗಿ ಈಗ ಎಂಟು ತಿಂಗಳು ಆಗ್ತಾ ಬಂತು.
ಹಳೆ ಕಮಿಟಿ ಇಲ್ಲ, ಈಗ ಹೊಸ ಕಮಿಟಿ ರಚನೆ ಆಗಲಿಲ್ಲ. ಈಗ ಜಾತ್ರೆ ಕೂಡ ಹತ್ತಿರದಲ್ಲಿ ಜಾತ್ರೆ ಇದೆ. ಆ ಜಾತ್ರೆ ಸರ್ಕಾರಿ ಅಧಿಕಾರಿಗಳ ಮುಂದಾಳತ್ವದಲ್ಲಿ ಆಗುವುದರ ಬದಲು ಅಲ್ಲಿಂದ ವ್ಯವಸ್ಥಾಪನಾ ಸಮಿತಿ ಅತಿ ಶೀಘ್ರ ಆಗಿ ಜಾತ್ರೆ ಅತ್ಯಂತ ಯಶಸ್ವಿಯಾಗಿ ಅತ್ಯಂತ ವಿಜೃಂಭಣೆಯಿಂದ ನಡಿಬೇಕಾಗಿದೆ. ಹಾಗಾಗಿ ಅತಿ ಶೀಘ್ರ ಈ ಒಂದು ವ್ಯವಸ್ಥಾಪನಾ ಸಮಿತಿಯನ್ನು ಕೂಡ ಸರ್ಕಾರ ರಚನೆ ಮಾಡಬೇಕು. ಆಗ ಮಲೆಕುಡಿಯರನ್ನು ಬಹಳ ವಿಶೇಷವಾಗಿ ಗುರುತಿಸಿಕೊಂಡು ಮಲೆಕುಡಿಯರಿಗೆ ಒಂದು ವಿಶೇಷ ಪ್ರಾತಿನಿಧ್ಯದೊಂದಿಗೆ ಅಲ್ಲಿ ವ್ಯವಸ್ಥಾಪನಾ ಸಮಿತಿಯಲ್ಲಿ ಸ್ಥಾನಮಾನವನ್ನು ನೀಡಬೇಕು ಅನ್ನುವಂಥದ್ದು ರಾಜ್ಯ ಮಲೆಕುಡಿಯ ಸಂಘದ ಒಕ್ಕರ ಒಕ್ಕರಲ ಆಗ್ರಹ ಈ ಸರ್ಕಾರಕ್ಕೆ.
ಅಲ್ಲ, ಈ ಸಲ ಏನಾದ್ರು ಕೊಡುದಿಲ್ಲ ಅಂತ ಏನಾದ್ರು ಗೊತ್ತ?
ಒಂದು ಕೊಡುವಂಥದ್ದು ಇರ್ತದೆ, ಅದನ್ನೇ ಕೊಡ್ತಾ ಇದ್ರು.
ಕೊಡುವ ಅದನ್ನೇ ಮಲೆಕುಡಿಯರಿಗೆ ಕೊಡ್ತಾ ಇದ್ರು, ಆ, ಕೊಡ್ತಾ ಇದ್ರಲ್ಲ. ನಾ- ನೀವೀಗ ಹೇಳುದು ಮಲೆಕುಡಿಯರಿಗೆ ಒಂದು ಪ್ರತ್ಯೇಕ ಇಡಿ.
ಮಲೆಕುಡಿಯರಿಗಂತಲೇ ಕಾಯಮಾಗಿ ಒಂದಲ್ಲಿ ವಿಶೇಷ ಪ್ರಾತಿನಿಧ್ಯದಡಿಯಲ್ಲಿ ಕೊಡಬೇಕು.
ಕಾಯಂ ಕೊಡ್ಬೇಕು, ಒಂದು ವಿಶೇಷ ಪ್ರಾತಿನಿಧ್ಯ ಕೊಡ್ಬೇಕಂತ.
ನಾನು ಈ ಹಿನ್ನೆಲೆಗಳನ್ನೆಲ್ಲ ಹೇಳಿದಲ್ಲ, ಆ ಪ್ರಕಾರದಲ್ಲಿ ಒಂದು ಪರಿಗಣನೆ ಮಾಡಬೇಕು ಅನ್ನುವಂಥದ್ದು ನಮ್ಮ ಬೇಡಿಕೆ ಇರುವಂಥದ್ದು. ಅದಕ್ಕೆ ಮುಖ್ಯಮಂತ್ರಿಗಳಿಗೆ ಕೂಡ ಗಮನಕ್ಕೆ ತರ್ತೇವೆ. ಈಗ ಮಧ್ಯಾಹ್ನ ನಂತರ ಈ ಕಾಂಗ್ರೆಸ್ನ ಇವರು ಹರೀಶ್ ಎಂ ಎಲ್ ಸಿ, ಮಾಜಿ ಎಂ ಎಲ್ ಸಿ ಹರೀಶ್ ಅವರಿಗೆ ಮಲ್ಲಿಕಟ್ಟೆಯಲ್ಲಿ ಮನವಿಯನ್ನು ಕೊಡುವವರಿದ್ದೇವೆ.
ಅವರ ಮುಖಾಂತರ ಸರ್ಕಾರ.
ಅವರ ಮುಖಾಂತರ ಸರ್ಕಾರಕ್ಕೆ ಸಲ್ಲಿಸ್ತೇವೆ.
ಅವರ ಮುಖಾಂತರವೇ ಏನು ವಿಶೇಷ?
ಅಲ್ಲಂದ್ರೆ ಈಗ ಸರ್ಕಾರ
ಪಕ್ಷದ ಅಧ್ಯಕ್ಷರು.
M L C M L
ಪಕ್ಷದ ಅಧ್ಯಕ್ಷರು ನಮ್ಮ ಜಿಲ್ಲೆಗೆ ಸಂಬಂಧಪಟ್ಟದ್ರಿಂದ ಅವರ ಮುಖಾಂತರವಾಗಿ ನಾವು ಅದನ್ನು ಸಲ್ಲಿಸುವಂಥದ್ದು ಮಾಡ್ತೇವೆ.
M L C.